Bhadravati ಯ ನಗರಸಭೆ ಉಪಾಧ್ಯಕ್ಷರ ಆಯ್ಕೆ ನಡೆದಿದೆ. ಅಧ್ಯಕ್ಷರ ಆಯ್ಕೆಗೆ ಮೀಸಲಾತಿ ಪ್ರಕಟವಾಗುವವರೆಗೂ ಮುಂದೂಡಲ್ಪಟ್ಟಿದ್ದು, ಇದರ ನಡುವೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. Bhadravati ಯ ನಗರಸಭೆಯ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಸದಸ್ಯರಿಬ್ಬರು ನಾಮಪತ್ರ ಸಲ್ಲಿಸಿದ್ರು. ಕಾಂಗ್ರೆಸ್ನಿಂದ ಮಣಿ ಸ್ಪರ್ಧಿಸಿದ್ರೆ ಜೆಡಿಎಸ್ನಿಂದ ಕವಿತಾ ಉಮೇಶ್ ಕಣದಲ್ಲಿದ್ರು. ಶಾಸಕರ ಬೆಂಬಲದೊಂದಿಗೆ ಹನ್ನೊಂದನೇ ವಾರ್ಡ್ನ ಕಾಂಗ್ರೆಸ್ನ ಸದಸ್ಯ ಮಣಿ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಹತ್ತೊಂಬತ್ತು ಮತಗಳನ್ನ ಪಡೆದ ಮಣಿ ಉಪಾಧ್ಯಕ್ಷ ಸ್ಥಾನಕ್ಕೆ ಏರಿದ್ರು. ಇವರ ಪ್ರತಿಸ್ಪರ್ಧಿಯಾಗಿ ಜೆಡಿಎಸ್ನಿಂದ ಸ್ಪರ್ಧಿಸಿದ್ದ ಕವಿತಾ ಉಮೇಶ್ ಹದಿನಾಲ್ಕು ಮತ ಪಡೆದು ಪರಾಜಿತರಾದರು. ಮೂರು ಜನ ಬಿಜೆಪಿ ಸದಸ್ಯರು ಚುನಾವಣೆ ಪ್ರಕ್ರಿಯೆಯಲ್ಲಿ ಗೈರಾಗಿದ್ದರು. ಚುನಾವಣಾಧಿಕಾರಿಯಾಗಿ ಸತ್ಯನಾರಾಯಣ್ ಕರ್ತವ್ಯ ನಿರ್ವಹಿಸಿದ್ರು. ಪೌರಾಯುಕ್ತ ಪ್ರಕಾಶ್ ಚನ್ನಣ್ಣನವರ್ ಅವರ ಸಮ್ಮುಖದಲ್ಲಿ ಚುನಾವಣೆ ನಡೆದಿದೆ. ಒಟ್ಟು ಮೂವತ್ತೈದು ಸದಸ್ಯರಿದ್ದ ನಗರಸಭೆಯಲ್ಲಿ ಶಾಸಕರ ಮತಗಳು ಸೇರಿ ಮೂವತ್ತಾರು ಸದಸ್ಯರನ್ನ ಹೊಂದಿದೆ. ಮೂವತ್ತಾರು ಜನ ಸದಸ್ಯರಲ್ಲಿ ಹತ್ತೊಂಬತ್ತು ಜನ ಕಾಂಗ್ರೆಸ್ ಪರ ಮತ ಚಲಾಯಿಸಿದರೆ ಬಿಜೆಪಿಯ ಮೂವರು ಮೂವರು ಸದಸ್ಯರ ಗೈರು ಹಾಜರಿಯಾಗಿದ್ರು. ಜೆಡಿಎಸ್ನಿಂದ ಹದಿನಾಲ್ಕು ಜನ ಮತ ಚಲಾಯಿಸಿದ್ರು. ಶಾಸಕ ಬಿಕೆ ಸಂಗಮೇಶ್ವರ್ ಅಭಿನಂದನೆ ಸಲ್ಲಿಸಿದ್ರು. Bhadravati ಯ ನಗರಸಭೆ ಉಪಾಧ್ಯಕ್ಷರ ಆಯ್ಕೆ ನಡೆದಿದೆ. ಅಧ್ಯಕ್ಷರ ಆಯ್ಕೆಗೆ ಮೀಸಲಾತಿ ಪ್ರಕಟವಾಗುವವರೆಗೂ ಮುಂದೂಡಲ್ಪಟ್ಟಿದ್ದು, ಇದರ ನಡುವೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. Bhadravati ಯ ನಗರಸಭೆಯ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಸದಸ್ಯರಿಬ್ಬರು ನಾಮಪತ್ರ ಸಲ್ಲಿಸಿದ್ರು. ಕಾಂಗ್ರೆಸ್ನಿಂದ ಮಣಿ ಸ್ಪರ್ಧಿಸಿದ್ರೆ ಜೆಡಿಎಸ್ನಿಂದ ಕವಿತಾ ಉಮೇಶ್ ಕಣದಲ್ಲಿದ್ರು. ಶಾಸಕರ ಬೆಂಬಲಿಗರ ಬೆಂಬಲದೊಂದಿಗೆ ಹನ್ನೊಂದನೇ ವಾರ್ಡ್ನ ಕಾಂಗ್ರೆಸ್ನ ಸದಸ್ಯ ಮಣಿ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರನ್ನ ಶಾಸಕ ಬಿಕೆ ಸಂಗಮೇಶ್ವರ್ ಅಭಿನಂದನೆ ಸಲ್ಲಿಸಿದ್ದಾರೆ.